ಏ ಅಂತೂ ಅಡ್ಡಿ ಇಲ್ರಪ್ಪ. ನನ್ನ ಮಗಳು ಹಿರಿಯ ಮನುಷ್ಯ ಆಗಿ ಒಂದೆರಡು ವರ್ಷ ಮನ್ಯಾಗ ಉಳಿದ್ರು ನಮಗ ಒಳ್ಳೆ ರೈತನ ಮನೆಗೆ ಲಗ್ನ ಆಗಿ ಹೋದಲ್ಲ, ಅದೇ ನಮಗ್ ಬಹಳ ಸಂತೋಷ. ಆದ್ರ ಒಂದು ನಮಗ ಈಗ ಚಿಂತೆ ಕಾಡಕತ್ತಿತ್ತು, ನಮಗ ಕಾಳ್ಯಾಗ ಒಂದು ಎಲ್ಲೇರೆ ಕನ್ಯಾ ನೋಡಿ ಅವಂದೊಂದು ಮದುವೆ ಮಾಡಿ ಬಿಟ್ರೆ ನಮಗ್ ಜಟ್ಟಿ ಕಡಿತೈತಿ. ಏ ಏ ಏ ಐನಾರ ಬರ್ರಿ ಸ್ವಲ್ಪ.
ಹಾ ಹೇಳ್ರಿ. ಯಾಕ
ಯಾಕ ಓ ಐನಾರ, ಮೊನ್ನೆ ಲಗ್ನದಾಗ ಬಾಯಿಗೆ ಬಂದಾಗ ಬಳಕತ್ತಿದ್ಯಲ್ಲ, ಯಾಕ ನಿನ್ನ ನಾಲಿಗೆ ರಿಪೇರಿಗೆ ಬಂದೈತಿ ಓ ಮಗನ?
ಅಲ್ಲ, ದಾರ್ಯಾಗ ನಿಂತ್ಕೊಂಡ ನನ್ನ ದಾರಿನ ನೋಡಕತ್ತಿದ್ದೀನಿ, ಜಗಳ ತೆಗಿಬೇಕಂತ. ಯಾಕ ಮೈಯಾಗ ಹುಷಾರೈತೋ ಇಲ್ಲ? ನನ್ನ ತಡುವ ಶಕ್ತಿ ಊರಾಗ ಯಾರಿಗಿಲ್ಲ. ಇನ್ನು ನೀ ಅಂದ್ರ ನನ್ನ ಕಣ್ಣಾಗ ಕಾಣಂಗಿಲ್ಲ.
ಏನ್ಲೇ ಐನಾರ, ನಾ ನಿನ್ನ ಕಣ್ಣ ಕಾಣಂಗಿಲ್ಲ.
ಮತ್ತ ನೀ ಅನ್ಬೇಕು ಏನಂತೀನಿ? ನಿನ್ನ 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 ಅನುಣಿಕೆ
ನಿನ್ನ ನಿನ್ನ ಅಲ್ಲೋ, ನೀ ಅನ್ನೋನಿಗೆ ಏನೈತಿ, ನಾ ಕಣ್ಣ ಕಾಣಂಗಿಲ್ಲ.
ನಂದ ನಂದ ನಿನ್ ಬಡಿಬೇಕಂತೀನಿ. ಐದಾರು ಮಂದಿ ಅಂತಮ್ರದೇವು, ನಿನ್ ಇಟ್ಟಿಟ್ಟ ಹರ್ಕೊಂಡ್ ತಿಂತೀವಿ ನಾವು. ಇದಕ್ಕೇನಂತೀನಿ? ಮರ್ಯಾದೆ ಕೊಟ್ಟು ಮಾತಾಡಿದ್ರ ಸೊಕ್ಕಿನೇ ಮಾತಾಡ್ತಿ, ಎಲೆ ಕೊಲೆ ಅಂತಿದಿ. ನಿನ್ನ ನೋಡಿ ಎತ್ತಿ ತಲೆ ಮ್ಯಾಗ ತಗೊಂಡ್ ಹೋಗಿದ್ರ ನಿಮಾಜ್ಗಿರಿ ಹಳ್ಳ ದಾಟಿ ಬಿದ್ದೀನಿ.
ಲೇ ಲೇ
ಎತ್ತರಲೇನ ಮಾತಾಡ.
ಲೇ ಲೇ ಲೇ, ಜಗತ್ನಾಗೆಲ್ಲ ಮಂಗ್ಯಾನ ಅಂತವನ ಒಂದ್ ಕೊಟ್ರ ನೀರ ಬೇಡ್ತೀನಿ. ಆ ನಿನ್ನ ಅಣ್ಣನಿಗೆ ಏನ್ ಹೇಳ್ತ್ರಿ, ನನ್ನ ತೆಗದ ನಿಮ್ಮ ಜನ ಹಚ್ಚಿ ಹೋಗಿದ್ದೀನೋ?
ಏ ಮೂಷನ್ ಅಂತವನ ನಡಿಲೆ.
ಆ
ಮರ್ಯಾದೆ ಕೊಟ್ರ ಬಾಳ ಮಾತಾಡ, ನಿಂದ ಬಾಳ ಆತಲ್ಲೇ. ಮರ್ಯಾದೆ ಕೊಟ್ರ ನಿಂದ ಬಾಳ ಆತಲ್ಲೇ. ಎಂತ ಅವಿವೇಕ ಇಲ್ಲ ನೀ, ಯಜಮಾನ ನೀ ಅವಿವೇಕ ನನ್ನ ಮಗನ.
ಲೇ ಲೇ ಲೇ, ನನಗ ಬೇಕೇನೋ? ಏ ಸ್ವಾಮಿ,
ಸಿದ್ದರಾಮ, ಯಾರನ್ನ ಹಾಕ್ಯಂದ್ ಬಡಿಯಾಕತ್ತಿಲ್ಲ ಯಾರು?
ಏ ಮಲ್ಲಪ್ಪ, ಇವ ಏನಾರ ಮೊನ್ನೆ ಲಗ್ನದಾಗ ಬಾಳ ಬಾಯಿ ಬಂದ ಮಾತಾಡಕ ಇದ್ರ, ಇವನು ನಾಲಿಗೆ ರಿಪೇರಿ ಮಾಡ್ಬೇಕನ್ನತ್ತೀನೋ ಮಲ್ಲಪ್ಪ.
ಓ ನೀ ಸರಿ ಇನ್ನ ಏನು?
ತಗೋ ತಗೋ.
ಏ ನಿನ್ನ ಹಿರಿದವಳ ಏನಾರ ಬಾಯಿಗೆ ಬಂದಂಗ ಮಾತಾಡ್ತೀನಿ ನಮಗ.
ಆ
ನಮ್ಮನ್ನ ಏನ್ ತಿಳ್ಕೊಂಡಿ?
ಏ ಏ ಏ ಏ ಏ ಏನಿದ್ರಿ ನೀವು ಮನುಷ್ಯರು? ಪಾಪ ಅಲ್ಲಿ ಮದುವೆ ಚಿಟ್ಟಿಲಿ ರಸ್ತಾ ಮೇಲೆ ತೆಗದನ ಇಲ್ಲೇ ಸಾಸ್ಕೋದ ಏನಪ್ಪ ನೀನು?
ನಮಗೆ ಎಲ್ಲಿ ಸಿಗ್ತಾನ ಅಲ್ಲೇ ಸಾಧಿಸ್ಕೊಂಡು ಕಡೆ ಕಾಯಿ ಬಿಡ್ರ ನಾವು.
ಅಲ್ಲ
ಇಲ್ಲಿ ಸಿಕ್ಕಾನ ಹೊಡೆದವ್ ನೋಡವನು ಬಡದವಿ.
ಅಲ್ಲ, ಈಗ ಇವನಿ ಹೆಂಗ ಕಟ್ಟಿಗಿದಿರಿ ಹಂಗ ನಿನ್ನ ಮಕ್ಕ ಎರಡು ಮಂದಿ ಮಗನ ಯಾರ ಕಟ್ಟದ್ರ ಹೆಂಗ?
ನನ್ನ ಮಕ್ಕಳನ್ನ ಕಟ್ಯಾಕ ಇನ್ನೊಂದ್ ಜನ್ಮ ಹುಟ್ಟಿ ಬರ್ಬೇಕ, ಅವ ಕಟಿಬೇಕ. ಏನು ಕಟ್ಟಿದ್ರು ನೀನ ಕಟಿಬೇಕಲ್ಲಿ ಯಪ್ಪ ನನ್ನ ಎರಡು ಮಕ್ಕಳನ್ನ.
ಏ ಏನೋ ಮಲ್ಲಪ್ಪ, ನಿನ್ನ ಮಕ್ಕಳನ್ನ ನಮ್ಮ ಈ ಕಾಯ ಕಟ್ಟಿದನು.
ದೊಡ್ಡವದಿಲ್ಲ ಯಪ್ಪ.
ಕಟ್ಯಾಕ ಎತ್ತಿದ ಕೈಯಲ್ಲಿ ನಿನ್ನ ಮಗ. ನನ್ನ ಮಕ್ಕಳನ್ನ ಏನಾರ ಕಟ್ಟದ ಮೂರ್ತಿ ಮಾಡ್ಯಾನ. ನೋಡ್ಬೇಕ ಅವನು ವೈಭವ.
ಅಂದಾರಲ್ಲ.
ಏ ಮುಂದೆ ಕುಂದಿಸ್ಕೊಂಡು ಕಟ್ಟದ ಕಟ್ಟದ ಕಟ್ಟದ. ಯವ್ವ ತಂಗಿ ಹಂಗಲ್ಲವ ಹಿಂಗ, ಗಂಡನೇ ದೇವರು ಗಂಡನೇ ಸರ್ವಸ್ವ, ಗಂಡನ ಜೊತೆಗೂಡಿ ಚಂದಗಿ ಬಾಳೆ ಮಾಡು ಅಂತಂದು ಕಟ್ಟದ್ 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 ಮೂರ್ತಿ ಮಾಡ್ಯಾನ.
ಹಾ ಹಾ ಹಾ. ಓಹೋ, ಹಿಂಗೈತ್.
ಕಟ್ಟ್ಯಾದಕ್ಕೆ ಎತ್ತಿದ ಕೈ ನಿನ್ನ ಮಗ.
ಓಹೋ, ಹಿಂಗಾಯ್ತನ ಅಡ್ಡಿ ಇಲ್ರಪ್ಪ. ಹಂಗಾದ್ರ ಅಡ್ಡಿ ಇಲ್ಲ. ಏ ಕಾಳ್ಯ ನೋಡು, ಇವ್ರಿಬ್ರು ಮಕ್ಕಳನ್ನ ನಿನಗ ಬ್ಯಾಸರ ಅದು ಚಿಂತಿಲ್ಲ, ನಿನಗ ಸಾಕಾಗೋ ಮಟ್ಟ ಕಟ್ಟಿಪ್ಪ ಮೂರ್ತಿ
ಹಾ,
ಸಾಕ್ ಬ್ಯಾಡಪ್ಪ, ಈ ಕಟ್ಟದ ರಗಡ ರಗಡ ಆಗೈತಿ.
ಮಾಡುವಂಗಾದ್ರ. ಹಾ, ನೀನ್ ಹೇಳಕತ್ತಿಪ್ಪ.
ಏ ನೀನ ಮತ್ತೆ ಕಟ್ಯಾಕ ಹೋದ್ರ ಮೂರ್ತಿ ಒಡೆದ್ ಹೊಕ್ಕವು ಎಲ್ಲ.
ಈ ಕಡ್ದಾನ ಮೂರ್ತಿ ಮಾಡ್ಯಾನ.
ಕಟ್ಟದ ಕೈ ಬಿಟ್ಟಾನ. ನೀ ಕಟ್ಟದಾನ ಕಟ್ಟದಾನ ಅಂದ್ರೆ ಏನ್ ಬ್ಯಾರೆ ತಿಳ್ಕೊಂಡಿ ಏನ? ಕಟ್ಟದ ಚಂದಗಿ ಬಾಳೆ ಮಾಡ್ರಿ ವಾ ಗಂಡನ ಮನ್ಯಾಗ ಅಂತಂದು ಬುದ್ಧಿವಾದ ಹೇಳ್ಯಾನ, ಅದಕ್ಕೆ ಕಟ್ಟದಾನ ಕಟ್ಟದಾನ ಅಂತ ನೀ ಬ್ಯಾರೆನ ತಿಳ್ಕೊಂಡ್ಬಿಡ್ತಿ ಹೇಳಪ್ಪ.
ಏ ಆಯ್ತು, ಅಡ್ಡಿ ಇಲ್ಲಪ್ಪ, ಬೇಸ್ ಮಾಡಿದ್ಯೋ ತಮ್ಮ, ಬೇಸ್ ಮಾಡಿದಿ.
ಏ ಬಾ.
ಹಂಗಾದ್ರ ಕಡಿ, ಯಾನ್ ಒಟ್ಟು ನೀ ಅಡ್ಡಿ ಇಲ್ಲ, ಏನ್ ಚಿಂತಿಲ್ಲ, ಬೇಸ ಕಡಿಪ.
ಹಾ ಹಾ ಹೇಳ್ತಾ ನೋಡಪ್ಪ ನಿಮ್ಮಪ್ಪ.
ಜಗತ್ನ್ಯಾಗ ಅಪ್ಪ ಇದ್ರೆ ಇಂಥ ಅಪ್ಪ ಇರ್ಬೇಕು. ಏನಂತೀರಿ ನೀವು?
ಹೌದು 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 ಹೌದು, ಇಂಥ ಅಪ್ಪನ ಇರ್ಬೇಕು.
ಹಾ.
ಅವ ಕಟಿ ಅಂತಾನ.
ಏ ಮಲ್ಲಪ್ಪ, ಕಟ್ಯಾಕ ನಮ್ಮ ಮಗ ಕಾಳ್ಯ ಎರಡನೇ ಜಕಣಾಚಾರಿ.
ಆ ಹಾ ಅವನ್ ತಯಾರು ಮಾಡ್ದೆ ನೀ ಅಂತ ಡೆಕಣಚಾರಿ ಇರ್ಬೇಕು.
ಆ ನೋಡಂಗಾರ.
ಏ ಮಲ್ಲಪ್ಪ ಅವ್ರ, ಸುಮ್ಮ ಕುಂತೀರೇನೋ, ನಿಮ್ಮ ಕೆಳಗಿಂದ ಪೋಚ್ ಅಂದ್ರ್ಯೋ.
ಆ ನೋಡಲಿ ಅವ ಮತ್ ನಾನು ಕೆಳಗಿಂದ ಏನ ಪೂಸ್ತಾನಂತ.
ಏ ಮಲ್ಲಪ್ಪ, ನೀ ಪುಚ್ಚಿಸ್ಕೋಪ, ಅವ ಪುಸ್ತನು ನೀ ಪುಚ್ಚಿಸ್ಕೋ, ನಾ ಹೋಗ್ತೀನಿ ಈಗ.
ಹೌದಾ? ಹೋಗಂತಿ ಬಾ ಇಲ್ಲಿ ಸಂಜೆ ಮುಂದೆ ದೌಡು ಬಾ ಮನಿ ಕಡೆಗೆ.
ಯಾಕೋ ಮಲ್ಲಪ್ಪ?
ಊರಾಗ ಮದ್ವಿ ಗದ್ದಲದಾಗ ಎಲ್ಲರೂ ಸಿನಿಮಾ ನೋಡ್ಯಾರ. ಹಾ ಇವತ್ತೊಂದ್ ದಿವ್ಸ ಕಡೆ ದಿವ್ಸ ಐತಂತ, ಭಾರಿ ಸಿನಿಮಾ ಐತಂತ ಒದ್ರಿಕೆಂತ ಹೊಂಟದ್ರಪ್ಪ ಊರಾಗ.
ಏ ಅಡ್ನಾಡಿಯಲ್ಲಿ ಅವನ ಇನ್ನೂ ಸಿನಿಮಾ ಚಟ ಬಿಟ್ಟಿಲ್ಲ ನಿನಗ.
ಏ ನೋಡ್ಬೇಕಲ್ಲಿ ಜೀವನದ ಕಲೆ ಅನ್ನೋದು ನೋಡ್ಬೇಕು.
ಆ ಯಾವ್ದು ಸಿನಿಮಾ?
ಮಕ್ಕಂಡ್ರ ಸಿಕ್ಕಂಡ್ರ.
ಅಲ್ಲ ಇವನು ಮಕ್ಕಂಡವರು ಸಿಕ್ಕಂಡರು.
ಏ
ಹಾ ಎಲ್ಲಿ ಕೇಳಿದೆ?
ನೀ ಎಲ್ಲಿ ಕೇಳಿದ್ಯೋ?
ಮಕ್ಕಂಡಾಗ ಕೇಳೀನಿ.
ಅಯ್ಯೋ, ನಾ ಮಕ್ಕಂಡಲ್ಲಿ ಕೇಳಿದಿ.
ಹಾ ಹಾ
ಏ ಮಲ್ಲಪ್ಪ, ಅದ ಮಕ್ಕಂಡರ ಸಿಕ್ಕಂದರ ಅಲ್ಲದ,
ಹಾ
ಹಾ
ಮುಕ್ಕಂದರಕ ಸಿಕ್ಕಂದರ.
ಅಂತ ಕೇಳು.
ಅದು ಹಿಂದ್ಯಾಗ ಮುಖದರ್ಕ ಸಿಕ್ಕಂದರ, ಕನ್ನಡ ಡಬ್ಬಿಂಗು ಮಕ್ಕಂಡ್ರ ಸಿಕ್ಕಂಡ್ರ.
ಡಬ್ಬಿಗೆ ಐತಿ ಒಬ್ಬ ಕನ್ನಡದಾಗ ಅಂತವ.
ಹೆಂಗ ಮಕ್ಕಂಡ್ರ ಹೆಂಗ ಸಿಕ್ಕಂಡ್ರ ನೋಡಬೇಕು ಇವತ್ತ.
ಯಪ್ಪ ಯಪ್ಪ,
ನಡಿ ದೌಡ್ ನಡಿ, ಸಂಜೆ ಮುಂದೆ ಮನೆ ಕಡಿ ಬಾ, ಇಬ್ರು ಕೂಡಿ ಆ ಸಿನಿಮಾ ನೋಡ್ಕೊಂಬರೋಣ.
ಆಯ್ತಾಯ್ತು ನೋಡ್ರಪ್ಪ, ನೀ ಹೆಂಗ ಅಂತ್ಯ ಅಂದ್ರ ನಾ ಜಲ್ದಿ ಬರ್ತೀನಿ, ನೀನು ತಯಾರಾಗ.
ಹಾ ಚಲ್ ಚಲ್ ಪುಟ ಚಲ.
ಏ ಹಾ.
ನೀವಿಬ್ರು ನೋಡ್ಕೊಂಡ್ ಬರ್ರಿ ಹಂಗ, ನಾ ಹೋಗ್ತೇನೆ.
ಹಾ ಓ ನಡಿಪ ನಡಿ.
Hello hello.
ಅಂತ ನನ್ನ ಮಕ್ಕಳ ಮದುವೆ ಆತಪ್ಪ ಯಪ್ಪ. ಕಾಳ್ಯನು ನಮೂನಿ ನನ್ನ ಮಕ್ಕಳಿಗೆ ಬೆನ್ನತ್ತಿದ, ಇನ್ನೇನ್ ನನ್ನ ಮಕ್ಕಳ ಕಡೆಗೆ ಹೊಳ್ಳಿ ನೋಡಂಗಿಲ್ಲ. ಯಪ್ಪ ತಂದೆ ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮ ಯಪ್ಪ, ಹೆಂಗಾರ ಮಾಡಿ ನನ್ನ ಮಕ್ಕಳಿಗೆ ಮಾಂಗಲ್ಯ ಭಾಗ್ಯ ಕರುಣಿಸಿದಪ್ಪ, ಕರುಣಿಸಿದೆ. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀಕೃಷ್ಣ, ಒಳಗಿನ ಕಣ್ಣನು ತೆರಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಎಂದರು ಮಕ್ಕಳು ಬಂದು ಬಳಗ, ರಾಜಭೋಗದ ವೈಭೋಗ. ಹೆಂಡತಿ ಮಕ್ಕಳು ಬಂದು ಬಳಗ, ರಾಜಭೋಗದ ವೈಭೋಗ, ಎಲ್ಲ ಸುಳ್ಳು, ಎಲ್ಲವೂ ಸುಳ್ಳು. ಇರುವುದು ನೀನು, ನೀನು ಸತ್ಯ, ನಾನು ಮಿಥ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಹೇಳಿದ ಮಾತನು ಕೇಳದೆ ಹೋದೆ, ಕೇಳಿ ತಿಳಿಯದೆ ಅವಿವೇಕಿಯಾದೆ. ಹೇಳಿದ ಮಾತನು ಕೇಳದೆ ಹೋದೆ, ಕೇಳಿ ತಿಳಿಯದೆ ಅವಿವೇಕಿಯಾದೆ. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಉಳಿಯುವುದು ನೀನೇ, ನೀನು ಸತ್ಯ ನಾನು ಮಿಥ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ಮೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಕಾಲನು ಬಂದು ಬಾಯಂದಾಗ ಎಲ್ಲವೂ ಶೂನ್ಯ ಚಿತೆಯೇರುವಾಗ. ಕಾಲನು ಬಂದು ಬಾಯಂದಾಗ ಎಲ್ಲವೂ ಶೂನ್ಯ ಚಿತೆಯೇರುವಾಗ. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ಉಳಿಯುವುದು ಒಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀಕೃಷ್ಣ, ಶ್ರೀಕೃಷ್ಣ, ಶ್ರೀಕೃಷ್ಣ.
ಧನ್ಯವಾದ.